ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದಾರೆ ಅವರಿಗೆಲ್ಲ ಜೋರಾದ ಕರ್ನಾಟಕದಲ್ಲರೂ ಸ್ವಾಗತವನ್ನು ಅರ್ಪಿಸೋರು ಮೇಲ್ಮನೆಯ ಸದಸ್ಯರುಗಳಾಗಿರುವಂತಹ ಶಾಸಕರುಗಳಾಗಿರುವಂತಹ ತಿಪ್ಪಣಪ್ಪ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ तैलपैसरांकण जर नच्चिड कृष्ण शरावियम गंगा चैतन्य परम हंस विवेकर पारत जननय तनुजाते सर्वजना ಕನ್ನಡ ನುಡಿ ನುಡಿ ಕಾಡುವ ಕರ್ನಾಟಕ ಮಾತೆ ದಯವಿಟ್ಟು ಎಲ್ಲ ಕುಳಿತುಕೊಳ್ಳಿ ಎಲ್ಲ ಕಲಾವಿದರಿಗೂ ಜಿಲ್ಲಾ ಪಂಚಾಯತಿ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕಲಬುರಗಿ ಆಯ ಪ್ಯಾಸೆ ಕೆ ಪಾಸ್ ಶಲ್ಕರ್ ಸಮಂದರ್ ಬಿ ಆಯಗ ಎ ಮಂಜಿಲ್ ಕೆ ಮುಂದಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳಾಗ್ಲಿ ವಿವಿಧ ಕೆಲಸ ಕಾರ್ಯಗಳನ್ನು ಮಾಡಿರುವಂತಹ ವೈದ್ಯಕೀಯ ಶಿಕ್ಷಣ ಸಚಿವರು ರಾಯಚೂರು ಉಸ್ತುವಾರಿ ಎಲ್ಲ ವಿಶೇಷವಾಗಿ ಕೃಷ್ಣ ಬೈರೇಗೌಡ ಅವರೇ ಹಾಗೂ ಮಾನ್ಯ ಶಿಕ್ಷಣ ಸಚಿವರು ಸನ್ಮಾನ ಶ್ರೀ ಮಧು ಬಂಗಾರಪ್ಪ ಅವರೇ ಗ್ರಾಮೀಣಾಭಿವೃದ್ಧಿ ಮತ್ತು ಐಟಿ ಬಿ ಟಿ ಸಚಿವರು ಆತ್ಮೀಯರು ಇಲ್ಲಿ ಅನುಕೂಲ ಆಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ಕನಕಪುರದ ಬಂಡೆ ಮಂಡಳಿಯ ಈಗ ನಾವು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಹೆಸರು ಇಟ್ಟಿದ್ದೇವೆ ಮಧು ಬಂಗಾರಪ್ಪನವ್ರ ಶಾಣಬಸಪ್ಪ ದರ್ಶನಾಪುರವರೇ

ಸುಮಾರು ಒಂಬೈನೂರ ಐದು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿಗಳ ಬೃಹತ್ ಮೊತ್ತದಲ್ಲಿ ಒಟ್ಟು ತೊಂಬತ್ತೊಂಬತ್ತು ವಿವಿಧ ಜನಪರ ಅಭಿವೃದ್ಧಿ ಕಾಮಗಾರಿಗಳಿಗೆ ಇದೀಗ ಚಾಲನೆ ತಾವೆಲ್ಲರೂ ಮಂತ್ರಮುಗ್ಧರಾಗಿದ್ದೀರಿ ಅಂತ ಗೊತ್ತಾಗಿದೆ ಆದರೆ ಈ ಒಂದು ಅಭೂತಪೂರ್ವ ಸಾಧನೆಗೆ ಜೋರಾದ ಚಪ್ಪಾಳೆಯೊಂದಿಗೆ ಸಣ್ಣ ಸಂಪೂರ್ಣ ಕರ್ನಾಟಕದ ಪರವಾಗಿ ಕಲ್ಯಾಣ ಕರ್ನಾಟಕದ ನೋಡಬೇಕಾಗಿ ವಿನಂತಿ ಪ್ರಜಾಸೌಧ ಕೆಪಿಎಸ್ ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿ ವಹಿಸಿರುವ